ಸರ್ಪಪ್ರಾವೃತ ದರ್ಪ ಪ್ರಾಭವ ವಿಪ್ರ ಪ್ರೇರಿತ ಪರಾ ದಿಕ್ಪೂರ ಪ್ರದ ಕರ್ಪೂರ ಪ್ರಭ ಅರ್ಪಿಂತುము ಶಂಕರ. ಸರ್ಪಪ್ರಾವೃತ ದರ್ಪ ಪ್ರಾಭವ ವಿಪ್ರ ಪ್ರೇರಿತ ಪರಾ ದಿಕ್ಪೂರ ಪ್ರದ ಕರ್ಪೂರ ಪ್ರಭ ಅರ್ಪಿಂತುము ಶಂಕರ.
ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ ಶಿವ ಶಿವ ಶಂಕರ ಹರ ಹರ ಶಂಕರ
ಓಂ ಶ್ರೀ ಬಸವೇಶ್ವರಾಯ ನಮಃ. ರಾಜ್ಯದ ನಾನಾ ಭಾಗಗಳಲ್ಲಿ ಬಸಪ್ಪ ದೇವರ ಪವಾಡಗಳನ್ನು ನಾವು ಸಾಕಷ್ಟು ಕೇಳಿದ್ದೇವೆ. ಹಾಗೆಯೇ Bagalagunte Maramma ತಾಯಿಯ ತವರು ಮನೆ ಎಂದು ಪುರಾತನ ಕಾಲದಿಂದಲೂ ನಂಬಲಾಗುತ್ತಿರುವ ತೋಟದಗುಡ್ಡದಹಳ್ಳಿ, ವಿಶ್ವೇಶ್ವರ ಬಡಾವಣೆ, ಎಲೆತೋಟ ಪ್ರದೇಶದಲ್ಲಿರುವ ಪವಾಡ ಶ್ರೀ Basaveshwara ದೇವಾಲಯವು ಇತ್ತೀಚೆಗೆ ಜೀರ್ಣೋದ್ಧಾರಗೊಂಡಿದೆ. ಇಲ್ಲಿ ಪ್ರತಿದಿನ ಶೈವಾಗಮ ಪದ್ಧತಿಯಂತೆ ಪೂಜೆ, ಅಭಿಷೇಕ, ಹೋಮಾದಿಗಳು ನಡೆಯುತ್ತಿವೆ. ಪ್ರತಿದಿನ Annadana ಸೇವೆಯೂ ಸಾಗಿದೆ. ಕೇವಲ 4 ತಿಂಗಳೊಳಗೆ ಈ ದೇವಾಲಯ ಸಾವಿರಾರು ಭಕ್ತರನ್ನು ತನ್ನತ್ತ ಸೆಳೆದುಕೊಂಡಿದೆ. Basaveshwara ಭಕ್ತರನ್ನು ತಮ್ಮ ಸೇವೆಗೆ ಪ್ರೇರೇಪಿಸುತ್ತಿದ್ದಾರೆ. ಹೊಸ ಕಟ್ಟಡ, ಕಾಂಪೌಂಡ್, ಗರುಡ ಕಂಬ ಮತ್ತು ಎಲ್ಇಡಿ ದೀಪಗಳಿಂದ ದೇವಾಲಯವು ಕಂಗೊಳಿಸುತ್ತಿದೆ. ಪ್ರತಿದಿನ ರಾತ್ರಿ ಸರ್ಪ ಸಂಚಾರವು ಕಾಣಿಸಿಕೊಂಡಿದ್ದು, ಅದು ಬಸವೇಶ್ವರರ ಸಂಚಾರವೇ ಎಂಬ ಕುತೂಹಲ ಎಲ್ಲರಲ್ಲೂ ಮೂಡಿದೆ. ಇಲ್ಲಿ ಬಿಲ್ವಪತ್ರೆ ಸಂಕಲ್ಪ ಪೂಜೆ ಮಾಡಿದ ಭಕ್ತರು ರಾತ್ರಿ ಸುಖನಿದ್ರೆ ಹೊಂದಿ ಕನಸಿನಲ್ಲಿ Basaveshwara ದರ್ಶನ ಪಡೆದ ಅನುಭವವನ್ನು ಹಂಚಿಕೊಂಡಿದ್ದಾರೆ. ತಮ್ಮ ಸಂಕಲ್ಪ ಈಡೇರಿದ ಬಳಿಕ ಹಲವರು ಪೂಜಾ ಪಾತ್ರೆಗಳು, ದವಸಧಾನ್ಯ, ಪೂಜಾ ಸಾಮಗ್ರಿಗಳು ಮತ್ತು ವಿದ್ಯುತ್ ದೀಪಗಳ ಅಲಂಕಾರ ಸೇವೆಗಳನ್ನು ಅರ್ಪಿಸಿ ತಮ್ಮ ಹರಕೆಗಳನ್ನು ತೀರಿಸಿದ್ದಾರೆ. ಈ ಪವಾಡ Basaveshwara ದೇವಾಲಯದಲ್ಲಿ ಸಾಕ್ಷಾತ್ ಈಶ್ವರ ಮತ್ತು ಬಸವೇಶ್ವರರು ಜಾಗೃತರಾಗಿದ್ದಾರೆ ಎಂಬ ನಂಬಿಕೆ ಈಗ ಎಲ್ಲರಲ್ಲೂ ಬಲವಾಗಿ ನೆಲೆಯೂರಿದೆ. ಪ್ರತಿ Karthika ಸೋಮವಾರ ದೇವಾಲಯದಲ್ಲಿ ವಿಶೇಷ ಪೂಜೆ, ಹೋಮ, ಭಜನಾ, ಜಪ ಮತ್ತು ದೀಪೋತ್ಸವಗಳು ಅದ್ಧೂರಿಯಾಗಿ ನಡೆಯುತ್ತಿವೆ. ನೀವು ಇನ್ನೂ ಈ ದೇವಾಲಯಕ್ಕೆ ಭೇಟಿ ನೀಡಿಲ್ಲದಿದ್ದರೆ ತಪ್ಪದೇ ಭೇಟಿ ನೀಡಿ ದರ್ಶನ ಮಾಡಿ, ತೀರ್ಥ ಪ್ರಸಾದ ಪಡೆದು Basaveshwara ದೇವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿರಿ.
ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ ಓಂ ಪರಮೇಶ್ವರ ಪರ ಓಂ ನಿಖಿಲೇಶ್ವರ ಹರ ಓಂ ಜೀವೇಶ್ವರೇಶ್ವರ ಕನರಾರ ಓಂ ಮಂತ್ರೇಶ್ವರ ಸ್ವರ ಓಂ ಯಂತ್ರೇಶ್ವರ ಸ್ಥಿರ ಓಂ ತಂತ್ರೇಶ್ವರ ವರ ನಾವೇರ. ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ.
ఆకాశలింగమై ఆవహించరా, ఢమ ఢమ ఢమమని డమరుక ధ్వని సలిపి చడతని బదిలించరా, శ్రీవాయులింగమై సంచరించరా, అణువణువణువున తన తనువున నిలిచి చలనమే కలిగించరా, భస్మం చేసే అసురునే అగ్నిలింగమై ప్రవికారా, వరదై ముంచై జలలింగమై ఘోరా.
ನಂದೀಶ್ವರ ಸ್ವಾಮಿ ತಪೋಕ್ಷೇತ್ರ ಅಂತ ಪ್ರತಿ ಸೋಮವಾರ ಅಂದರೆ Karthika ಸೋಮವಾರದಲ್ಲಿ ವಿಶೇಷವಾಗಿ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ಜನರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂಥ ಮಹಾಭಗವಂತ ಮಹಾನಂದೀಶ್ವರ. ಆ ನಂದೀಶ್ವರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ. ದೀಪಾರಾಧನೆ ಮಾಡೋದ್ರಿಂದ ಸರ್ವ ಸಂಕಷ್ಟಗಳನ್ನು ಜೀವನದಲ್ಲಿ ಕತ್ತಲೆ ನಿವಾರಣೆ ಮಾಡಿ ಬೆಳಕನ್ನ ಕೊಡ್ತಾನೆ. ಅಂತ ನಂದೀಶ್ವರನ ಪ್ರಾರ್ಥನೆ ಮಾಡಿಕೊಂಡು ಇದು ಮೊದಲನೇ Karthika ಸೋಮವಾರದಲ್ಲಿ ಈ ಪೂಜೆ ಪ್ರಾರಂಭವಾಗಿದೆ. ಬೆಳಗ್ಗೆ ಫಲಪಂಚಾಮೃತ ಸ್ವಾಮಿಗೆ ಫಲಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಆನಂತರ ಸುವರ್ಣಾಭಿಷೇಕ, ಆನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವಾಯಿತು. ಈಗ ಸಂಜೆ ಯಥಾ ಪ್ರಕಾರ ಮಹಾಗಣಪತಿ ಸಮೇತ ಶ್ರೀ ಮಹಾನಂದೀಶ್ವರ ಸ್ವಾಮಿಗೆ ರುದ್ರಹೋಮವನ್ನು ಏರ್ಪಡಿಸಿದ್ವಿ. ರುದ್ರಹೋಮ ಅಂತಂದ್ರೆ ಜಗಕ್ಕೆಲ್ಲ ಹಿತವನ್ನು ಬಯಸುವಂತ ರುದ್ರ. ರುದ್ರ ಅಂತಂದ್ರೆ ಮಹಾರುದ್ರ, ಮಹಾಕಾಲ ರುದ್ರ ಅಂತ ಹೇಳ್ತಾರೆ. ಆ ನಂದೀಶ್ವರನ್ನ ಪ್ರಾರ್ಥನೆ ಮಾಡಿಕೊಂಡು ಇರ್ತಕ್ಕಂಥ ಈ ಒಂದು ತಪೋಕ್ಷೇತ್ರದಲ್ಲಿ ದಿನೇ ದಿನೇ ಅಭಿವೃದ್ಧಿ ಆಗಲಿ, ಬಂದಂತ ಜನರ ಕಷ್ಟ ಸಂಕಷ್ಟಗಳನ್ನ ದೂರ ಮಾಡಲಿ, ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ಹೋಮನ ಏರ್ಪಡಿಸಿದ್ದು. ಆ ಒಂದು ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ, ಬಂದ ಸದ್ಭಕ್ತರಿಗೂ ಎಲ್ಲ ಒಳ್ಳೇದಾಗ್ಬೇಕು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಪ್ರತಿ ಒಂದು ನಂದೀಶ್ವರನ ಅನುಗ್ರಹದಿಂದ ಅವರ ಹೇಳ್ಕೊಂಡು ಅವ್ರು ಹೇಳ್ತಕ್ಕಂತಹ ಎಲ್ಲಾ ಕಷ್ಟಗಳೆಲ್ಲ ದೂರವಾಗ್ಲಿ, ಅವ್ರೇನ್ ಅನ್ಕೊಂಡಿರ್ತಾರೋ ಮನಸ್ಸಲ್ಲಿ ಅದೆಲ್ಲ ನೆರವೇರ್ಲಿ ಅಂತ ಪ್ರಾರ್ಥನೆ ಮಾಡ್ತೀವಿ.
ಸಂಪತ್ ಕುಮಾರ್ ಅಂತಂದ್ಬಿಟ್ಟು ಈ ನಮ್ಮ ನಂದೀಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಸರಿ, ನಮ್ಮ ಪುರಾತನ ಕಾಲದಿಂದ ಇಲ್ಲಿ ಬಸವಣ್ಣ ಸಮಾಧಿ ಇತ್ತು. ನಮ್ದೇನು ನಂದೀಶ್ವರ ಸ್ವಾಮಿ ಗರ್ಭಗುಡಿ ಇದೆ, ಏನು ನಮ್ಮ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ, ಅದೇ ಜಾಗದಲ್ಲಿ ಬಸವಣ್ಣ ಸಮಾಧಿ ಇತ್ತು. ನಮ್ಮ ತಾತ ಕಾಲದಿಂದನೂ ಇಲ್ಲಿ ಪ್ರತಿ ಜಾತ್ರೆ ಬಂದಾಗ ಇಲ್ಲಿ ಆರತಿ, ಊರು ಜಾತ್ರೆ ಅಂದ್ರೆ Bagalagunte Maramma ಜಾತ್ರೆ ಮಹೋತ್ಸವದಲ್ಲಿ ಇಲ್ಲಿ ಆರತಿಗಳನ್ನ, ಬೆಲ್ಲದ ಆರತಿಯನ್ನ ಬಸವಣ್ಣನಿಗೆ ಸಮಾಧಿಗೆ ಇಲ್ಲಿ ಅರ್ಪಿಸ್ತಾ ಇದ್ದು ಪ್ರತಿ ವರ್ಷವೂ. ಕಾಲದ ನಂತರ ಇಲ್ಲಿ ಮಳೆಗಾಲ ಪ್ರಾರಂಭ ಆದ ಮೇಲೆ ಇಲ್ಲಿ ಸುಮಾರು ಎಲ್ಲ ಇಲ್ಲಿ ಗುಂಡಿಗಳು ಇರೋದ್ರಿಂದ ಮಾಡೋಕ್ಕಾಗ್ಲಿಲ್ಲ. ಸರಿ, ಹಂಗೆ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿತ್ತು ಈ ಒಂದು ದೇವಾಲಯ. ಸರಿ, ಅದೇ ರೀತಿ ಇಲ್ಲೊಂದು ನಾವು ಇದೇ ರೀತಿ ಸುಮಾರು ಒಂದು ಎಲ್ಲ ಹಿರಿಯರನ್ನ ಜೊತೆಗೂಡಿಸಿ ಇಲ್ಲೊಂದು ದೇವಾಲಯ ಮಾಡಬೇಕು, ಬಸವಣ್ಣನ ದೇವಾಲಯ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಪ್ರಾರಂಭ ಮಾಡ್ದು. ಸರಿ, ಅದು ಅವಾಗ ಪಾಯ ಹಾಕಿ ಗರ್ಭಗುಡಿ ಕಟ್ಟಿ ಮತ್ತೆ ಮೋಲ್ಡೆಲ್ಲ ಹಾಕಿದ ಮೇಲೆ ನಮ್ಮ ಯಾರೊಬ್ರು ಹಿರಿಯರು ಹೇಳಿದ್ರು, ಇಲ್ಲಿ ಬಸವಣ್ಣ ಸಮಾಧಿ ಇರೋದ್ರಿಂದ ಇಲ್ಲಿ ಈಶ್ವರನ ದೇವಾಲಯ ಮಾಡಿ, ಸರಿ ಒಳ್ಳೆ ಪುಣ್ಯಕ್ಷೇತ್ರ, ಆ ಥರ ಸಾವಿರದ ಜಾಗದಲ್ಲಿ ಹುಡುಕಿದ್ರು ಎಲ್ಲೂ ಈ ಥರ ಪುಣ್ಯಕ್ಷೇತ್ರ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಸರಿ, ಆ ಹಿರಿಯರು ನಮ್ಮ ಮಾರ್ಗದರ್ಶನದಲ್ಲಿ ನಾವೇನ್ ಮಾಡ್ದೋ, ಇಲ್ಲಿ ನಂದೀಶ್ವರ ದೇವಾಲಯ ಅಂದ್ರೆ ಶಿವನ ದೇವಾಲಯ ಮಾಡ್ಬೇಕು ಅಂತ ಒಂದು ಪ್ರಾರಂಭ ಮಾಡಿದಾಗ, ಸರಿ ನಮ್ಮ ಒಬ್ರು ಹಿರಿಯರು ಪ್ರಧಾನ ಅರ್ಚಕರು ಏನಂತ ಹೇಳಿದ್ರು, ಸರಿ ಯಾವುದೇ ಒಂದು ದೇವಾಲಯ ಪ್ರಾರಂಭ ಮಾಡೋ ನಮ್ಗೆ ಹೆಂಗೆ ನಮ್ಗೆ ಹೆಸರು ನಾಮಕರಣ ಮಾಡ್ಕೊಂತೀವಿ, ಅದೇ ರೀತಿ ದೇವಾಲಯಕ್ಕೆ ಒಂದು ಹೆಸರು ಇಡಬೇಕು ಅಂತ ಬಂದಾಗ ನಾವೇನ್ ಮಾಡ್ದೋ, ಇಲ್ಲಿ ಹಿರಿಯರ ಸಮ್ಮುಖದಲ್ಲಿ ಗ್ರಾಮಸ್ಥರು ಮತ್ತೆ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಏನ್ ಮಾಡ್ದೋ, ನಂದೀಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಅಂತ ಅಂದ್ಬಿಟ್ಟು ಹೆಸರನ್ನು ನಾಮಕರಣ ಮಾಡಿ ಪ್ರಾರಂಭ ಮಾಡಿ, ಸರಿ ಸುಮಾರು ಅರ್ಧ ಮೋಲ್ಡ್ ಹಾಕಿ ಮತ್ತೆ ಮ್ಯಾಗಡೆ ವಿಗ್ರಹ ಪ್ರತಿಷ್ಠಾಪನೆ ಆಗಿ ಸುಮಾರು ಅಲ್ಲೇ ಒಂದು 2-3 ವರ್ಷ ಮುಂಚೆ ನಿಂತು ಸ್ಟಾಪ್ ಆಗಿತ್ತು. ಸರಿ, ಜನವರಿ 22 ನಮೇನು ಅಯೋಧ್ಯೆ ವಾರ್ಷಿಕೋತ್ಸವ ಇದೆ, ಅಂದು ಪ್ರಾರಂಭ ಮಾಡಿ ಎಲ್ಲ ಗ್ರಾಮಸ್ಥರು ಮತ್ತೆ ಹಿರಿಯರೆಲ್ಲ ಮಾರ್ಗದರ್ಶನದಲ್ಲಿ ಅಂದು ಪ್ರಾರಂಭ ಮಾಡಿ ಜೂನ್ 7-8 ಅಷ್ಟಕ್ಕೆ ಸುಮಾರು 6 ತಿಂಗಳೊಳಗಡೆ ಎಲ್ಲ ಕಾರ್ಯ ದೇವಾಲಯದ ಎಲ್ಲ ಅಚ್ಚುಕಟ್ಟಾಗಿ ಕಾಂಪೌಂಡ್ ಆಗಿರ್ಬೋದು, ಮತ್ತೆ ದೇವಸ್ಥಾನ ಪೇಂಟಿಂಗ್ ಆಗಿರ್ಬೋದು, ಗ್ರಾನೈಟ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಇಡೀ ಬಿಲ್ಡಿಂಗ್ ದೇವಾಲಯದ ಎಲ್ಲ ಬಿಲ್ಡಿಂಗ್ ಕೆಲಸ ಮುಗಿದು ಜೂನ್ 7 ಮತ್ತೆ 8ನೇ ತಾರೀಕು ದೇವಾಲಯವನ್ನ ಪ್ರತಿಷ್ಠಾಪನೆ ಮಾಡಿದ್ವು. ಅಂದಿನಿಂದ ಪ್ರಾರಂಭವಾಗಿ ಇಂದಿನವರೆಗೂ ಒಂದು ದಿನನೂ ಸಹ ನಿಲ್ಲದ ಹಾಗೆ ಪ್ರತಿದಿನ ಸಂಜೆ 7:30ಕ್ಕೆ ಮಹಾಮಂಗಳಾರತಿಯಾಗಿ ಪ್ರಸಾದ ವಿನಿಯೋಗ ಆಗುತ್ತೆ. ಒಂದು ಯಾವುದೇ ರೀತಿ ಒಂದು ದಿನ ಸ್ಟಾಪ್ ಆಗಿಲ್ಲ ಇಲ್ಲಿ ಪ್ರಸಾದ ವಿನಿಯೋಗ ಆಗ್ತಾ ಇರೋದು. ಅದೇ ರೀತಿ ಯಾವುದೇ ಪುಣ್ಯ ಒಳ್ಳೊಳ್ಳೆ ದಿನಗಳು ಸೋಮವಾರ ಬಂತಂದ್ರೆ ಶಿವನ ವಾರ ಬಂದಾಗ ಪ್ರತಿದಿನ ಬೆಳಿಗ್ಗೆ ರುದ್ರಾಭಿಷೇಕ ಮತ್ತೆ ಎಲ್ಲ ಅಭಿಷೇಕಗಳು ಆಗಿ ಸಂಜೆ ಮಹಾಮಂಗಳಾರತಿ ರಥಾರತಿಗಳ ಮುಖಾಂತರ ಇಲ್ಲಿ ಹೋಮ ಹವನಗಳು ನಡೆಯುತ್ತೆ. ಅದೇ ಸಂಕಷ್ಟ ಚತುರ್ಥಿ ಬಂದಾಗ ವಿಶೇಷ ಪೂಜಾ ಕಾರ್ಯಕ್ರಮವನ್ನ, ಮತ್ತೆ ಪ್ರತಿ ಪೌರ್ಣಮಿಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ, ಮತ್ತೆ ಅಮಾವಾಸ್ಯೆ ಬಂದಾಗ ಬೂದುಗುಂಬಳಕಾಯಿ ಪೂಜೆ ಮತ್ತೆ ಹೋಮ ಹವನಗಳು ನಡೆಯುತ್ತೆ. ಅದೇ ರೀತಿ ದೀಪಾರಾಧನೆ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಸುಮಾರು ಒಂದು 6 ತಿಂಗಳು, ಸುಮಾರು 4-5 ತಿಂಗಳಾಗಿದೆ ನಮ್ಮ ದೇವಾಲಯ ಉದ್ಘಾಟನೆ ಆಗಿ. ಸುಮಾರು ಭಕ್ತರುಗಳು, ನಾವ್ ಹೇಳೋದಲ್ಲ ಭಕ್ತರು ಹೇಳ್ತಾರೆ, ನಮ್ಮ ಶಿವನ ಇಲ್ಲಿ ಬಂದು ಕೈ ಮುಕ್ಕೊಂಡು ಹೋದ್ರೆ ಎಲ್ಲ ನಮ್ಮ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತವೆ, ಮತ್ತೆ ಎಲ್ಲ ಹರಕೆಗಳು ಈಡೇರಿದೆ ಅಂತ ಅಂದ್ಬಿಟ್ಟು ಸುಮಾರು ಭಕ್ತರುಗಳು ಅವರೇ ಬಂದು ವಾಲಂಟಿಯರ್ ಆಗಿ ದೇವಾಲಯದ ಮುಖವಾಡ ಮಾಡಿಸ್ಕೊಂಡು ಕೊಟ್ಟಿದ್ದಾರೆ. ಮತ್ತೆ ಹಲವಾರು ಇಲ್ಲಿ ದೇವಾಲಯಕ್ಕೆ ಜೀರ್ಣೋದ್ಧಾರಕ್ಕೆ ಪ್ರತಿದಿನ ಬೆಂಬಲ ನೀಡ್ತಾ ಇದ್ದಾರೆ. ಯಾವುದೇ ಒಂದು ದೇವಾಲಯ ನಡಿಬೇಕು ಅಂತಂದ್ರೆ ಸುಮ್ಮನೆ ಸಣ್ಣ ಮಟ್ಟದಂತೂ ಆಗೋದಿಲ್ಲ. ಪ್ರತಿದಿನ ಇಲ್ಲಿ ಸಹಸ್ರಾರು ಜನ ಬರ್ತಾ ಇರ್ತಾರೆ. ಪ್ರಸಾದ ವಿನಿಯೋಗ ಆಗಿರ್ಬೋದು ಮತ್ತು ತುಂಬಾ ಖರ್ಚುಗಳು ಬರ್ತಾ ಇದೆ. ಅದೇ ರೀತಿ ಎಲ್ಲ ಭಕ್ತರುಗಳೇ ಸಹ ಇಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರೋದು. ಹಾಗಾಗಿ ಇದೇ ರೀತಿ ಇನ್ನ ಮುಂದುವರಿಲಿ ಅಂತ ಅಂದ್ಬಿಟ್ಟು ನಾವು ಈ ನಂದೀಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀವಿ. ಈ ನಮ್ಮ ನಂದೀಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಬಂದು ಶಿವಕುಮಾರ ಸ್ವಾಮಿ ಬಡಾವಣೆ, ತೋಟಗುಡದಲ್ಲಿ, ನಾಗಸಂದ್ರ ಅಂಚೆ, ದಾಸನಪುರ, ಬೆಂಗಳೂರು 73 ಅಂತ ಇಲ್ಲಿರೋದು. ನಮ್ಮ ನಿಯರ್ ಮೆಟ್ರೋ ಸ್ಟೇಷನ್ ಇಂದ ನಿಯರ್ 1.5 ಕಿಲೋಮೀಟರ್ ಆಗುತ್ತೆ. ಈ ಭಾಗದಿಂದ ಬಂದು 8ನೇ ಮೈಲಿ ಬೋನ್ಮಿಲ್ ಮುಖಾಂತರ ಸೀಡದಲ್ಲಿ ಮಾರ್ಗವಾಗಿ ತೋಟಗುಡದಲ್ಲಿ ಗ್ರಾಮಕ್ಕೆ ಬರಬಹುದು. ಮಾದನಾಯಕನಹಳ್ಳಿ ಮಾರ್ಗದಲ್ಲಿ ಸಹ ಕುದುರೆಗೆರೆ ಮುಖಾಂತರ ಈ ಒಂದು ಗ್ರಾಮಕ್ಕೆ ಬರಬಹುದು.
ಹೆಸರು ನಾರಾಯಣಪ್ಪ ಅವರು ಅಂತ ಹೇಳಿ. ಈ ಗ್ರಾಮದಲ್ಲಿ ನಾವು ಸುಮಾರು ಒಂದು 50-60 ವರ್ಷದಿಂದ ನಾವು ಇಲ್ಲೇ ವಾಸ ಇರೋರು. ನಾವು ಇಲ್ಲಿ ಮೊದಲಿಗೆ ಒಂದು ಬಸವಣ್ಣನ ದೇವಸ್ಥಾನ ಅಂತ ಯಾವುದೋ ಒಂದು ಬಸವಣ್ಣನ ದೇವಸ್ಥಾನ, ಬಸವಣ್ಣ ಕಾಲುವಾಗಿದ್ದಕ್ಕೆ ಅದನ್ನ ಇಲ್ಲಿ ಸಮಾಧಿ ಅಂತ ಮಾಡಿದ್ರು. ಆ ಸಮಾಧಿಗೆ ಏನು ಮಾಡಿರು, ಇಲ್ಲಿರೋರೆಲ್ಲ ಸೋಮವಾರ Somavara Pooja ಮಾಡೋದು, ಜಾತ್ರೆ ದಿವಸ ಇಲ್ಲಿ ಬೆಲ್ದಾರ್ತಿ ಮಾಡ್ಕೊಂಡು ಬಂದರು. ಆಮೇಲೆ ದಿನ ಜಾಸ್ತಿ ಆತ ಆತ ಬಸವಣ್ಣನ ದೇವಸ್ಥಾನ ಅದು ಗೋರಿ ಇದ್ದಿದ್ರಿಂದ ಗ್ರಾಮಸ್ಥರು, ತೋಟದ ಮುಖಂಡರುಗಳು ಎಲ್ಲ ಸೇರಿ ಇಲ್ಲಿ ಹೊಸದಾಗಿ ಒಂದು ದೇವಸ್ಥಾನ, ಬಸವಣ್ಣನ ದೇವಸ್ಥಾನ ಹೊಸ್ದಾಗಿ ಮಾಡಬೇಕು ಅಂತ ಹೇಳಿ ಮಾಡೋಕ್ಕೆ ಏರ್ಪಾಟು ಆವಾಗ ಏನೋ ಇಲ್ಲಿ ಅಕ್ಕಪಕ್ಕದ ಶಿವಕುಮಾರ ಸ್ವಾಮಿ ಬಡಾವಣೆಯರು, ತೋಟದಗುಡದಹಳ್ಳಿ ಗ್ರಾಮಸ್ಥರುಗಳು, ಅಕ್ಕಪಕ್ಕದ ಗ್ರಾಮಸ್ಥರುಗಳು ಎಲ್ಲ ಇಲ್ಲಿ ದೇವಸ್ಥಾನಕ್ಕೆ ಸಾಮಗ್ರಿಗಳನ್ನೆಲ್ಲ ಕೊಟ್ಟು ದೇವಸ್ಥಾನ ಒಂದು ಉದ್ಭವ ಹಬ್ಬಕ್ಕೆ ಮಾಡಿ ಅವಕಾಶ ಮಾಡಿಕೊಟ್ರು. ಈಗಾಗಲೇ 4 ತಿಂಗಳು 5 ತಿಂಗಳು ಆಯಿತು ದೇವರು ಪ್ರತಿಷ್ಠೆ ಮಾಡಿ. ಆ ನಂದೀಶ್ವರ ಸ್ವಾಮಿ ಆಶೀರ್ವಾದದಿಂದ ಇಲ್ಲಿ ಚೆನ್ನಾಗಿ ನಡೀತದೆ. ಬೆಳಿಗ್ಗೆ ಸಾಯಂಕಾಲ ಪೂಜೆಗಳು, ಆಮೇಲೆ ಸತ್ಯನಾರಾಯಣ ಪೂಜೆ ಬಂದಾಗ ಹೋಮ ಮಾಡ್ತಾರೆ. ಆಮೇಲೆ ಸಂಕಷ್ಟ ಚತುರ್ದಶಿ ದಿನ ಹೋಮ ಮಾಡ್ತಾರೆ. ಹೋಮ ಹೋಮಗಳು, ಪೌರ್ಣಮಿಗಳು, ಅಮಾವಾಸ್ಯೆ ದೇವಗಳಿಗೆ ಇದು ಹೋಮಗಳು ಮಾಡ್ತಾರೆ. ಬೆಳಿಗ್ಗೆ ಡೈಲಿ ಅಭಿಷೇಕ, ಸ್ವಾಮಿಗೆ ಅಭಿಷೇಕ ಪೂಜೆ ನಡೀತದೆ, ಪ್ರಸಾದ ನಡೀತದೆ. ತಿರ್ಗಾ ಸಾಯಂಕಾಲ ನೂರಾರು ಜನ ಬರ್ತಾರೆ. ಅವರು ಬಂದಾಗ ಅವ್ರಿಗೆ ಮಹಾಮಂಗಳಾರತಿಗಳು, ಪ್ರಸಾದ ವಿನಿಯೋಗ ನಡೀತದೆ.
ಓಂ ನಮೋ ನಂದೀಶ್ವರಾಯ ನಮಃ. ನನ್ನ ಹೆಸರು ಪರಮೇಶ್ ಅಂತ. ನಾನು ಇಲ್ಲಿ ತೋಟಗುಡ್ಡದಹಳ್ಳಿಲಿರೋದು. ಈ ದೇವಸ್ಥಾನ ಓಪನ್ ಆಗಿ ಒಂದು 4-5 ತಿಂಗಳಾಯಿತು. ಇಲ್ಲಿ ದೇವರ ಆಶೀರ್ವಾದದಿಂದ ಈ ಜನಸಂಖ್ಯೆ, ಭಕ್ತರ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಇಲ್ಲಿ ಏನೋ ಒಂದು ವಿಶೇಷ ಪವಾಡ ಇದೆ ಅನ್ಸುತ್ತೆ. ಯಾಕೆಂದ್ರೆ ಎಲ್ಲ ಭಕ್ತರುಗಳು ಬಂದವರೆಲ್ಲ ಕಷ್ಟ ಸುಖ ಎಲ್ಲನೂ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ನಮಗೆ ದೇವಸ್ಥಾನಕ್ಕೆ ಏನಾದ್ರೂ ಬೇಕಾ ಅಂತ ಕೇಳಿ, ಮತ್ತೆ ಅವರೇ ಸ್ವಯಂ ಪ್ರೇರಿತವಾಗಿ ನಮಗೆ ದೇವಸ್ಥಾನದಲ್ಲಿ ಅಭಿವೃದ್ಧಿಗೆ ಅವರೇ ಸ್ವಯಂ ಪ್ರೇರಿತವಾಗಿ ಸಹಾಯ ಮಾಡ್ತಿದ್ದಾರೆ. ಆಮೇಲೆ ಇದು ಪುರಾತನ ದೇವಸ್ಥಾನ, ನಮ್ಮ ತಂದೆಯ ಕಾಲದಿಂದನೂ ಇತ್ತು ಇಲ್ಲಿ ದೇವಸ್ಥಾನ. ಅದು ಒಂದು ಸ್ವಲ್ಪ ದಿನ ಪೂಜೆ ಎಲ್ಲ ಮಾಡ್ತಿದ್ರು, ಒಂದು ವಿಘ್ನ ಆಗಿತ್ತು. ಆಮೇಲೆ ತಿರ್ಗಾ ಪುನಃ ಒಂದು ಅಲ್ಲೇ ಒಂದು 10-15 ವರ್ಷದ ಹಿಂದೆ ಅದು ಹಿಡಿದು ಅದು ನಿಧಾನಗತಿಯಲ್ಲಿ ಆಗಿ ಈಗ ಅದು ಉದ್ಘಾಟನೆ ಆಗಿ ಜೀರ್ಣೋದ್ಧಾರ ಆಗಿದೆ. ಆದ್ರಿಂದ ಈ ದೇವಸ್ಥಾನ ಇಲ್ಲಿ ನಾವು ಕಂಡಂಗೆ, ನಾನು ಇನ್ನ ಸಣ್ಣ ಹುಡುಗ, ಅವಾಗೆಲ್ಲ ಊರವರೆಲ್ಲ ಬಂದು ಪೂಜೆ ಮಾಡ್ತಿದ್ರು. ಮತ್ತೆ ಊರ್ ಜಾತ್ರೆಲೆಲ್ಲ ಆರತಿಗಳೆಲ್ಲ, ಜಾತ್ರೆಲೆಲ್ಲ ಆರತಿ ಎಲ್ಲ ಬೆಳಗಿಸ್ತಿದ್ರು. ಆಮೇಲೆ ನಾವು ಅದಕ್ಕೆಲ್ಲನೂ ಸುಣ್ಣ ಬಣ್ಣ ಎಲ್ಲ ಹೊಡೆದಿದ್ದೀವಿ. ಈಗ ಒಂದು 6 ತಿಂಗಳಿಂದ ದೇವಸ್ಥಾನ ಇನಾಗ್ರೇಷನ್ ಆಗಿ ಪ್ರಗತಿಯಲ್ಲಿದೆ. ಆದ್ರಿಂದ ಈ ದೇವಸ್ಥಾನದಲ್ಲಿ ಭಕ್ತರು ಆದಷ್ಟು ಜಾಸ್ತಿ ಬಂದು ಇಂಪ್ರೂವ್ಮೆಂಟ್ ಆಗಿದೆ.
ದೇವಸ್ಥಾನಕ್ಕೆ ಬರ್ತೀನಿ. ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ಹೋಗ್ತೀನಿ. ತಿರ್ಗಾ ಮತ್ತೆ ಸ್ನಾನ ಮಾಡ್ಕೊಂಡು ಬಂದೆ. ಬಂದು ಗೇಟ್ ತಕೊಂಡು ಒಳಗಡೆ ಬಂದೆ. ಬಂದರೆ ಹರ್ಕೊಂಡು ಹೋಗ್ತಾ ಇತ್ತು ಸರ್ಪ. ಸರ್ಪ ಹೋಗ್ತಾ ಇತ್ತು. ಅವಾಗ ಸರಿ ಅಂದ್ಬಿಟ್ಟು ನಿಂತ್ಕೊಂಡು ನೋಡಿದೆ, ಒಂದು ಆಚೆ ಹೋಗುತ್ತೇನೋ ಅಂತ ನೋಡಿದೆ. ಆಮೇಲೆ ಕಾಂಪೌಂಡ್ ಹತ್ತಿ ಹೋಗ್ಲಿಲ್ಲ. ತಿರ್ಗ ಕೈ ಮುಗಿದ್ಬಿಟ್ಟು ಹೋಗ್ತಾ ಇದ್ದೆ. ಆ ಕಡೆ ತಿರ್ಗಾ ಮತ್ತೆ ಗೇಟ್ ಹಾಕಿ ಹೋದೆ. ಅವಾಗ ಎದ್ದು ನನ್ನ ನೋಡ್ತು. ನಾನು ಕೈ ಮುಗಿದ್ಬಿಟ್ಟು ನಾನು ಮನೆಗೆ ಹೋದೆ.
ಅವಾಗ ನಂಗೆ ಇಲ್ಲಿ ಸರ್ಪ ಏನು ಸ್ವಾಮಿ ಸಂಚಾರ ಇರೋದು ನಿಮ್ಗೆ ಅವಾಗ.
ಸ್ವಾಮಿ ಸಂಚಾರ ಮಾಡ್ತಾ ಇದ್ದಾನೆ ಇಲ್ಲಿ. ಇಬ್ರು ಮೂವರಿಗೆ ಆಲೆ ಕಂಡಿದೆ ಇಲ್ಲಿ. ಅಭಿವೃದ್ಧಿಯಾಗಿ ಚೆನ್ನಾಗಿ ಶಿವ ನಂದೀಶ್ವರ ನಡೆಯುತ್ತೆ.
ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಸೌಮ್ಯ.
ಏನ್ ಅನ್ಸ್ತಾ ಇದೆ ದೇವಸ್ಥಾನ ನಂದಿಕೇಶ್ವರ ಶ್ರೀ ಕ್ಷೇತ್ರ?
ತುಂಬಾ ಖುಷಿ ಆಗ್ತೈತೆ. ದೇವಸ್ಥಾನ ಶಿವನ್ ಟೆಂಪಲ್ ಇರೋದು ಇಲ್ಲಿ ತುಂಬಾ ಖುಷಿ ಆಗ್ತೈತೆ ಸರ್.
ತುಂಬಾ ನೆಮ್ಮದಿ ಆಗಿದೆ ಅನ್ಸುತ್ತೆ ಪೂಜೆ ಪುನಸ್ಕಾರಗಳು.
ನೆಮ್ಮದಿ ಅನ್ಸುತ್ತೆ, ಚೆನ್ನಾಗೈತೆ.
ಓಕೆ, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಇದು?
ಈ ಓಪನ್ ಆಗ್ದಾಗಿಂದ ಬರ್ತಾ ಇದೆ ಸರ್. ಹಾ ಸರ್, ಸ್ಟಾರ್ಟಿಂಗ್ ಇಂದ.
ತುಂಬಾ ನೆಮ್ಮದಿ ಅನ್ಸ್ತಾ ಇದೆ.
ಹಾ, ನೆಮ್ಮದಿ ಅನ್ಸ್ತೈತೆ.
ನಂದಿಕೇಶ್ವರ ಜಾಗೃತವಾಗಿದ್ದಾರೆ ಅನ್ಸ್ತಾ ಇದೆಯಾ?
ಹೌದು ಸರ್, ತುಂಬಾ ಖುಷಿ ಆಗ್ತದೆ.
ನನಗೆ ಫಸ್ಟು ನಾನು ರೆಡಿ ಡ್ಯೂಟಿಯಿಂದ ಬಂದು ನಾನು ಬಟ್ಟೆ ಚೇಂಜ್ ಮಾಡಿ ಮೊದಲು ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಥರ ನನಗೆ ಫೀಲ್ ಆಗ್ತಾ ಇರುತ್ತೆ. ಬಂದು ಫಸ್ಟ್ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋದ್ರೆ ನನಗೊಂಥರ ಮನಸ್ಸಿಗೆ ನೆಮ್ಮದಿ ಆಗುತ್ತೆ. ಸೊ ಇಲ್ಲಿ ಯಾವತ್ತು ನನಗೆ ಸಂಪತ್ತು ಫ್ರೆಂಡು ಅವರು ಒಂದ್ಸಲಿ ಕರೆದ್ರು. ಸೊ ಅವಾಗಿಂದ ಬಂದಾಗಿಂದ ನಮ್ಗೆ ಯಾರು ಫೋನ್ ಮಾಡಲ್ಲ, ನಾವಾಗ ನಾವೇ ವಾಲಂಟಿಯರ್ ಆಗಿ ಬಂದು ನಮ್ಗೇನಾಗುತ್ತೆ ನಮ್ಮ ಕೈಲಾದ ಸಹಾಯ ದೇವಸ್ಥಾನಕ್ಕೆ ಮಾಡ್ತಾ ಇದ್ವಿ.
ನೀವೇ ನೋಡ್ತಾ ಇದ್ದೀರ, ಇಲ್ಲಿ ನಮ್ಮ ನಂದೀಶ್ವರ ಸ್ವಾಮಿ ದೇವಾಲಯ ಪುಣ್ಯಕ್ಷೇತ್ರದಲ್ಲಿ ಇನ್ನು ಹಲವಾರು ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಈಗಾಗಲೇ ನಮ್ಮ ಶಾಸಕರ ಹತ್ರ, ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಹತ್ರ ಒಂದು ಮನವಿ ಇಟ್ಟಿದ್ದೀವಿ. ದೇವಾಲಯದ ಆವರಣದಲ್ಲಿ ಒಂದು ಐಮಸ್ ಕಂಬ ಬೇಕು, ಮತ್ತೆ ಕಾಂಕ್ರೀಟ್ ಹಾಕಬೇಕು ಅಂತ ಅಂದ್ಬಿಟ್ಟು ಅವ್ರ ಒಮ್ಮತದಲ್ಲೇ ಅತಿ ಶೀಘ್ರದಲ್ಲೇ ಮಾಡ್ಕೊಂಡು ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಯಾಕಂದ್ರೆ ಅವ್ರ ಹತ್ರ ನಾವು ಯಾವುದು ಕೇಳಿರಲಿಲ್ಲ ದೇವಾಲಯ ವಿಚಾರದಲ್ಲಿ. ಮೊನ್ನೆ ರೀತಿ ಒಂದು.